ಚಳ್ಳಕೆರೆ ನಗರದ ಎಸ್ ಆರ್ ಎಸ್ ಶಾಲೆಯ ವತಿಯಿಂದ ಇಂದು ಮಕ್ಕಳ ಸಂತೆ ಆಯೋಜನೆ ಮಾಡಲಾಗಿತ್ತು. ಇನ್ನು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಮಕ್ಕಳ ಜ್ಞಾನಾಭಿವೃದ್ಧಿಗಾಗಿ ಮಕ್ಕಳ ಸಂತೆ ಆಯೋಜನೆ ಮಾಡಿದ್ದು, ಆಂಟಿ ಅಂಕಲ್ ತಗೊಳ್ಳಿ ಸಾರ್, ತಗೊಳ್ಳಿ ಸಾರ್, ತಾಜಾ ತರಕಾರಿ, ಹಣ್ಣು, ಜ್ಯೂಸ್ ಬೇಗ ತಗೊಳ್ಳಿ ಎಂದು ಕೂಗುವ ಮಕ್ಕಳು ನೋಡುಗರನ್ನ ಕೈಬೀಸಿ ಕರೆಯುವಂತಿತ್ತು. ಇನ್ನು ನಾನಾ ಭಾಗದಿಂದ ಬಂದಂತಹ ಸಾರ್ವಜನಿಕರು ಮಕ್ಕಳ ಬಳಿ ಹಣ್ಣು, ತರಕಾರಿ, ಸೊಪ್ಪು ಖರೀದಿಸಿ ಮಕ್ಕಳಿಗೆ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ಇನ್ನು ಚಳ್ಳಕೆರೆ ನಗರದ ಎಸ್ ಆರ್ ಎಸ್ ಶಾಲೆಯ ಏಳನೇ ತರಗತಿ ವಿದ್ಯಾರ್ಥಿಗಳಿಂದ ಚಳ್ಳಕೆರೆಯ ಚಿತ್ರದುರ್ಗ ಮತ್ತು ಹಿರಿಯೂರು ರಸ್ತೆಯಲ್ಲಿ ಈ ಒಂದು ಮಕ್ಕಳ ಸಂತೆ ಆಯೋಜನೆ ಮಾಡಲಾಗಿತ್ತು. ಮಕ್ಕಳು ಕೂಡ ಕೇವಲ ಕಲಿಕೆಯಷ್ಟೇ ಅಲ್ಲದೆ ಮಾರುಕಟ್ಟೆಯಲ್ಲಿ ಹಣ್ಣು ತರಕಾರಿಗಳನ್ನು ಮಾರಾಟ ಮಾಡುವ ಮೂಲಕ ಕೇವಲ ಓದು ಅಷ್ಟೇ ಅಲ್ಲದೆ ಹೊರಗಿನ ಪ್ರಪಂಚವನ್ನು ಸಹ ಅರಿಯುವ ಕೆಲಸ ಮಾಡಿದ್ದಾರೆ. ಇನ್ನು ಈ ಒಂದು ಮಕ್ಕಳ ಸಂತೆ ಇತರೆ ವ್ಯಾಪಾರಿಗಳನ್ನು ಸಹ ನಾಚಿಸುವಂತಿತ್ತು. ಇದೇ ವೇಳೆ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಜಿ ಟಿ ಮಂಜುನಾಥ ಸ್ವಾಮಿ ಅವರು ಸಹ ಆಗಮಿಸಿ ಮಕ್ಕಳಿಂದ ಹಣ್ಣು ತರಕಾರಿಗಳನ್ನು ಖರೀದಿಸಿ ಹುರಿದುಂಬಿಸಿ ಈ ಒಂದು ಮಕ್ಕಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ತಗೊಂತೀರಿ ನಾವೀಗ ಒಂದಾದ್ಮೇಲೆ ಒಂದು ತಗೊಳಲ್ಲ, ಒಂದೇ ಸರಿ ಎಲ್ಲ ಹೆಂಗಾರ ಚಿಕ್ಕಪ್ಪ ಚಿಕ್ಕ ಬಂದ್ರಪ್ಪ.
ಕಡಿಮೆ ಹಾಕಪ್ಪಿ, ಖಾರ ಕಡಿಮೆ ಹಾಕು.
ಈ ಒಂದು ವಿಶೇಷ ಕಾರ್ಯಕ್ರಮ ಆಗಿದೆ. ಮಕ್ಕಳ ಒಂದು ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ, ಮಕ್ಕಳ ಸೃಜನಶೀಲತೆಯನ್ನ ಮತ್ತೆ ವ್ಯವಹಾರ ಜ್ಞಾನವನ್ನ ವೃದ್ಧಿ ಮಾಡ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಎಸ್ ಆರ್ ಎಸ್ ಶಾಲೆಯವರು ಈ ಒಂದು ವೆಜಿಟೇಬಲ್ ಮಾರ್ಕೆಟ್ ಅಂತೇಳಿ ಆ, ಚಿಣ್ಣರ ಸಂತೆ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಇದರಿಂದ ಗಣಿತದ ಒಂದು ಕಲ್ಪನೆಗಳು, ಮೂಲ ಕಲ್ಪನೆಗಳು ಆ, ತುಂಬಾ ಅರ್ಥ ಆಗ್ಲಿಕ್ಕೆ ಅನುಕೂಲ ಆಗಿದೆ. ಗುಣಾಕಾರ, ಭಾಗಾಕಾರ, ಆ, ಸಂಕಲನ, ವ್ಯವಕಲನ ಇವೆಲ್ಲವೂ ಸಹ ಮಕ್ಕಳಿಗೆ ಅನುಕೂಲ ಆಗ್ತದೆ. ಅವ್ರಿಗೆ ಆ, ಮತ್ತೆ ಒಂದು ಪ್ರಾಪಂಚಿಕ ಜ್ಞಾನ ಬೆಳೀತದೆ, ವ್ಯವಹಾರ ಜ್ಞಾನ ಬೆಳೀತದೆ. ಇವರಿಗೆ ಈ ಒಂದು ಕಾರ್ಯಕ್ರಮ ಪ್ರಾಪಂಚಿಕ ಜ್ಞಾನವನ್ನ ಮತ್ತೆ ವಾಸ್ತವ ಜಗತ್ತು, ವ್ಯವಹಾರ ಜ್ಞಾನ ಇವೆಲ್ಲವೂ ಬೆಳಿಲಿಕ್ಕೆ ಅನುಕೂಲ ಆಗಿದೆ. ಮತ್ತೆ ಮಕ್ಕಳಿಗೆ ಕೌಶಲ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ.